ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಲೌಸ್ಗೆ ತುಂಬಾನೇ ಈಸಿಯಾಗಿ ಇನ್ನೋಟ್ ಪೈಪಿಂಗ್ ಮಾಡೋದು ಹೇಗೆ ಅಂತ. ಅಂದ್ರೆ ನಾವು ಇವಾಗ ಥ್ರೆಡ್ ಪೈಪಿಂಗ್ ಮಾಡ್ತೀವಿ, ಡೈರೆಕ್ಟ್ ಅಟ್ಯಾಚ್ ಮಾಡ್ತೀವಿ. ಸೊ ಅದೇ ಥ್ರೆಡ್ ಪೈಪಿಂಗ್ ನ ಮಾಡಿಕೊಂಡು ಟಾಪ್ ಸೈಡ್ ಅಲ್ಲಿ ಸ್ಟಿಚ್ ಕಾಣಬಾರ್ದು, ನೀಟಾಗಿ ಫಿನಿಶಿಂಗ್ ಕಾಣಬೇಕು. ಸೊ ಆ ತರ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಯಾರಿನ್ನೂ ನನ್ನ ವಿಡಿಯೋ ಹೊಸದಾಗಿ ಯಾರಾದರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? So basic online class fourth batch ಆಗಲೇ ಶುರು ಆಯಿತು. ಸೊ ಫಿಫ್ತ್ ಬ್ಯಾಚ್ ನಾ ಇನ್ನೂ ಡೇಟ್ ಅನೌನ್ಸ್ ಮಾಡಿಲ್ಲ, ಫಿಕ್ಸ್ ಮಾಡಿಲ್ಲ. ಫಿಫ್ತ್ ಬ್ಯಾಚ್ಗೆ ಸೇರ್ಕೊಳ್ಳುವಂಥವ್ರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್ಗೆ ವಾಟ್ಸಪ್ ಮಾಡಿ, ಮೆಸೇಜ್ ಮಾಡಿ, ಸಾರಿ ವಾಟ್ಸಪ್ ಮೆಸೇಜ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನಾನು ಡೇಟ್ ಅನೌನ್ಸ್ ಆದಮೇಲೆ ನಾನು ನಿಮಗೆ ಕ್ಲಾಸಸ್ನ ಕಳಿಸ್ತೀನಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ನೋಡಿ, ಫಸ್ಟು ಇನ್ನೋಟ್ ಪೈಪಿಂಗ್ ಮಾಡಬೇಕಾದ್ರೆ ಏನು ಲೈನಿಂಗ್ ಇದೆ, ಲೈನಿಂಗ್ನ ಸಾಮಾನ್ಯ ಎಲ್ಲರೂ ಏನು ಮಾಡ್ತೀರಾ, ಈ ನೆಕ್ ಶೇಪ್ ಏನಿದೆ ಇದನ್ನ ಕಟ್ ಮಾಡ್ಕೊಂಡ್ಬಿಡ್ತೀರಾ. ನಾರ್ಮಲ್ ನೀವು ಪೈಪಿಂಗ್ ಮಾಡಬೇಕು ಅನ್ನೋಂಗಿದ್ರೆ ಕಟಿಂಗ್ ಅಲ್ಲೇ ಕಟ್ ಮಾಡ್ಕೊಳ್ತೀರಾ, ಓಕೆನಾ? ನಾನು ತೋರಿಸಿರೋದ್ರಿಂದ ಸುಮಾರಲ್ಲಿ ನಾನು ಕಟಿಂಗ್ ಅಲ್ಲಿ ಕಟ್ ಮಾಡಿಲ್ಲ, ಸೊ ಈ ರೀತಿನೇ ತೋರಿಸಿದೀನಿ. ರೆಗ್ಯುಲರ್ ಆಗಿ ನಾನು ವಿಡಿಯೋ ಫಾಲೋ ಮಾಡೋರಿಗೆ ಇದು ಹೇಗ್ ಮಾಡ್ಕೊಂತೀನಿ ಅಂತ ಐಡಿಯಾ ಇರುತ್ತೆ. ಸೊ ಏನ್ ಕಟಿಂಗ್ ಮಾಡುವಾಗ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಆ ಮಾರ್ಕ್ ಒಂದು ಸೈಡ್ ಮಾರ್ಕ್ ಮಾಡ್ಕೊಂಡಿದ್ ಆದ್ಮೇಲೆ ಇದನ್ನ ನೋಡಿ ಈ ರೀತಿ ಮಾಡಿ ಸೆಂಟರ್ ಕರೆಕ್ಟಾಗಿ ಫೋಲ್ಡ್ ಮಾಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ತೀವಿ. ಸೊ ಅವಾಗ ಏನಾಗುತ್ತೆ, ಈ ಕಡೆನೂ ಪ್ರಿಂಟ್ ಬಂದಿರುತ್ತೆ, ಅದ್ರ ಮೇಲೆ ನಾವು ಹೈಲೈಟ್ ಮಾಡ್ಕೊಳ್ಳೋದಷ್ಟೇ. ಸೊ ಆ ರೀತಿ ಮಾರ್ಕ್ ಬಂದಿರೋದನ್ನ ಮಾರ್ಕ್ನ ಈ ರೀತಿ ನೀಟಾಗಿ ಮಾಡ್ಕೊಂಡಿರ್ಬೇಕು ಲೈನಿಂಗ್ ಮೇಲೆ, ಓಕೆನಾ? ಇಲ್ಲೂ ಅಷ್ಟೇ, ಮೇನ್ ಫ್ಯಾಬ್ರಿಕ್ ಅಲ್ಲೂ ಅಷ್ಟೇ, ಏನ್ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂತೀರಾ ಅಷ್ಟೇ ಇರಬೇಕು. ಇಲ್ಲೂ ಕೂಡ ನೆಕ್ನ ಕಟ್ ಮಾಡ್ಕೊಂಡಿರ್ಬಾರ್ದು, ಓಕೆ. ಸೊ ನೆಕ್ಸ್ಟು ಫಸ್ಟ್ಗೆ ನಾವು ಲೈನಿಂಗ್ನ ತಗೊಳ್ಳೋಣ, ಲೈನಿಂಗ್ ಹಾಕೊಳ್ಳೋಣ. ಥ್ರೆಡ್ ಪೈಪಿಂಗ್ನ ಮನೆಯಲ್ಲೇ ರೆಡಿ ಮಾಡ್ಕೊಳ್ತೀರಾ, ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ. ಇವಾಗ ಕಲರ್ ವೈಸ್ ಬೇಕು ಅಂದ್ರೆ ರೆಡಿಮೇಡ್ ಸಿಕ್ಕುತ್ತೆ, ಅದಾದ್ರೂ ಓಕೆ. ನೀವು ನಾರ್ಮಲ್ ನಾವು ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ತೀವಲ್ಲ ಅದಾದ್ರೂ ಓಕೆ, ಯಾವ್ದಾದ್ರೂ ಓಕೆ. ಥ್ರೆಡ್ ಪೈಪಿಂಗ್ ಇರ್ಲಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇನೋಟ್ ಪೈಪಿಂಗ್ ಮಾಡ್ಲಿಕ್ಕೆ ಥ್ರೆಡ್ ಪೈಪಿಂಗ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಸೊ ಏನ್ ಮಾರ್ಕ್ ಹಾಕೊಂಡಿರ್ತೀವಿ ಅದ್ರ ಮೇಲೆ ಏನ್ ಮಾರ್ಕ್ ಇದೆ ಅದ್ರ ಮೇಲೆ ಪೈಪಿಂಗ್ ನ ಇಟ್ಟು ಅಟ್ಯಾಚ್ ಮಾಡಬೇಕು. So half foot half tension, so ಈ ಟೆನ್ಷನ್ ಇರಬೇಕು, ಓಕೆನಾ? ಈ ಟೆನ್ಷನ್ ಹಾಕೊಂಡು ನೋಡಿ, ಇಲ್ಲಿ ಥ್ರೆಡ್ ಇದೆ, ಈ ಕಡೆ ಫ್ಯಾಬ್ರಿಕ್ ಇದೆ. ನಾವೇನ್ ಮಾಡ್ಬೇಕು ಇವಾಗ, ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕ್ ಮೇಲೆ ಇದನ್ನ ಇಟ್ಟು ಅದು ಹೇಗಿದೆ ಹಾಗೆ ಸ್ಟಿಚ್ ಮಾಡಬೇಕು. ಸೊ ಅದು ಹೇಗಿದೆ, ಇವಾಗ ನಾನು ಪಾಟ್ ಶೇಪ್ ಹಾಕಿದ್ದೀನಿ, ಸಿಂಪಲ್ ಆಗಿ ಪಾಟ್ ಶೇಪ್ ಹಾಕಿದ್ದೀನಿ. ಸೊ ಅದು ಹೇಗಿದೆ ಶೇಪ್ ಹಾಗೆ ಕೊಡಬೇಕು. ಅದನ್ನ ಈ ತರ ಸ್ಟ್ರೈಟ್ ಆಗಿ ಹಿಡಿಯೋದು, ಹಿಂಗೆ ಎಳೆಯೋದು ಏನು ಮಾಡಬಾರ್ದು. ಎಷ್ಟಾಗುತ್ತೋ ಅಷ್ಟು ಪೈಪಿಂಗ್ ನ ಲೂಸ್ ಕೊಡಿ.
ಕಾಣಿಸ್ತಿದ್ಯಾ ಪೈಪಿಂಗ್ ಹೇಗ್ ಮಾಡ್ತಾ ಇದ್ದೀನಿ ನೋಡಿ. ಪೈಪಿಂಗ್ ಹೇಗ್ ಮಾಡ್ತೀನಿ ಅಂತ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಇಲ್ಲಿ ಶೇಪ್ ಇದೆಯಲ್ಲ ಈ ರೀತಿ, ಇಲ್ಲಿ ಸ್ವಲ್ಪ ಲೂಸ್ನೆಸ್ ಇದೆ. ಸೊ ಇದನ್ನ ನೀವು ನೋಡ್ಬೇಕು. ಹಿಂಗ್ ಇಟ್ಕೊಂಡು ಸುಮ್ನೆ ಹಿಂಗ್ ಟೈಟಾಗಿ ಹಿಂಗ್ ಇಟ್ಕೊಂಡು ಹೋದ್ರೆ ಎತ್ಕೊಳ್ಳುತ್ತೆ, ನೀಟಾಗಿ ಫಿನಿಶಿಂಗ್ ಬರಲ್ಲ. ನೋಡಿ, ಆ ಶೇಪ್ ಹೇಗಿದೆ ಹಾಗೆ ಬೆರಳಲ್ಲಿ ಇಲ್ಲಿ ಬೆಂಡ್ ಮಾಡಿದೀನಿ. ಸೊ ಅದು ನೀಟಾಗಿ ಕೂತ್ಕೊಳ್ಳುತ್ತೆ ಇವಾಗ. ನೋಡಿ ಈ ರೀತಿ. ಇವಾಗ ಏನ್ ಮಾಡ್ಬೇಕು, ಮೇನ್ ಫ್ಯಾಬ್ರಿಕ್ ನ ತಗೊಳ್ಬೇಕು. ಮೇನ್ ಫ್ಯಾಬ್ರಿಕ್ ನೋಡಿ, ರಾಂಗ್ ಸೈಡ್ ನನಗ್ ಕಾಣಿಸ್ತಾ ಇದೆ, ರೈಟ್ ಸೈಡ್ ಕೆಳಗಡೆ ಹೋಗಿದೆ. ಈ ರೀತಿ ಹಾಕೊಳ್ಳಿ. ಇಲ್ಲ ಅಂದ್ರೆ ಇನ್ನು ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ಹೇಳ್ಕೊಡ್ತೀನಿ ನೋಡಿ. ಇದು ಸೀದಾ ಸೈಡ್, ಓಕೆನಾ? ಇದು ಸೀದಾ, ರಾಂಗ್ ಸೈಡ್ ಕೆಳಗಡೆ ಹೋಗಿದೆ, ಇದು ಸೀದಾ ಸೈಡ್. ಈ ರೀತಿ ಪೀಸ್ ಹಾಕೊಳ್ಳಿ, ಸೀದಾ ನಮಗ್ ಕಾಣ್ಬೇಕು, ಈ ರೀತಿ ಹಾಕೊಳ್ಳಿ. ಸೊ ಏನು ಲೈನಿಂಗ್ ಮೇಲೆ ಪೈಪಿಂಗ್ ಅಟ್ಯಾಚ್ ಮಾಡಿದೀವಿ, ಇದನ್ನ ಈ ರೀತಿ ಉಲ್ಟಾ ಹಾಕೊಳ್ಳಿ. ಈ ರೀತಿ ಪೈಪಿಂಗ್ ಕೆಳಗಡೆ ಹೋಗಿದೆ. ಸೊ ಈ ರೀತಿ ಹಾಕೊಂಡು ನೋಡಿ, ಇಲ್ಲೆಲ್ಲ ನಾನು ಫಸ್ಟ್ಗೆ ಸ್ವಲ್ಪ ನಾವು ಬಾಡಿ ಪೀಸ್ನ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರ್ತೀವಿ. ಏನು ಈ ರೀತಿ ನೋಟ್ ಪೈಪಿಂಗ್ ಮಾಡೋವಾಗೆಲ್ಲ ಸ್ವಲ್ಪ ಎಕ್ಸ್ಟ್ರಾನೇ ಇರ್ಲಿ. ಸೊ ಎಲ್ಲಾ ಕಡೆ ಬಟ್ಟೆ ಕರೆಕ್ಟ್ ಆಗಿದ್ಯಾ ನೋಡ್ಕೊಂಡು, ಬೇಕಾದ್ರೆ ಬಿಗಿನರ್ಸ್ ಇದ್ರೆ ಪಿನ್ ಮಾಡ್ಕೊಳ್ಳಿ, ಬಟ್ಟೆ ಅಳ್ಳಾಡ್ದಿರಂಗೆ. ಸೊ ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿ ಶುರು ಮಾಡಿ. ನೀವು ಸ್ಟಿಚ್ ಹಾಕಿದ್ರಲ್ಲ, ಸ್ಟಿಚ್ ಇಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಸೊ ಆ ಸ್ಟಿಚ್ ಪಕ್ಕದಲ್ಲೇ ಇನ್ನೊಂದು ಸ್ಟಿಚ್ ಬರ್ಲಿ. ಸೊ ರೌಂಡ್ ಹತ್ರ ನೀಟಾಗಿ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ.
ನೋಡಿ ಈ ರೀತಿ. ಸೊ ಇಷ್ಟ ಆದ್ಮೇಲೆ ಏನ್ ಸ್ಟಿಚ್ ಇದೆ ಅದ್ರ ಪಕ್ಕ ಒಂದು ಕಾಲ್ ಇಂಚಷ್ಟು ಬಿಟ್ಟು, ಕಾಲ್ ಇಂಚಿಗಿನ ಚೂರು ಜಾಸ್ತಿ ಇದ್ರೂ ಓಕೆ, ತೀರಾ ಕಡಿಮೆ ಕಟ್ ಮಾಡಬೇಡಿ. ಸೊ ಈ ರೀತಿ ಏನಿದೆ ಎಕ್ಸ್ಟ್ರಾ ಕಟ್ ಮಾಡ್ಬಿಡಿ. ಸೊ ಕಟ್ ಮಾಡಿದ ಆದ್ಮೇಲೆ ನಾಚ್ ಹಾಕೊಳ್ಳಿ. ಸೊ ನಾಚ್ ಹಾಕಿದ್ಮೇಲೆ ಈಗ ಇದನ್ನ ಟರ್ನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಗಮನಿಸಬೇಕಾಗಿರುವಂತ ಅಂಶ, ಎರಡು ಸ್ಟಿಚ್ ಆಲ್ರೆಡಿ ಬಿದ್ದಿದೆ. ಒಂದು ಪೈಪಿಂಗ್ ಅಟ್ಯಾಚ್ ಮಾಡುವಾಗ ಒಂದು, ಸೊ ಇನ್ನೊಂದು ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ನ ಪೈಪಿಂಗ್ ಅಟ್ಯಾಚ್ ಮಾಡಿರುವಂತಹ ಲೈನಿಂಗ್ ಫ್ಯಾಬ್ರಿಕ್ ನ ಇಟ್ಟು ಸ್ಟಿಚ್ ಹಾಕುವಾಗ ಎರಡು ಸ್ಟಿಚ್ ಆಗಿರುತ್ತೆ. ಸೊ ಇನ್ನೋಟ್ ಆದ್ಮೇಲೆ ಟಾಪ್ ಅಲ್ಲಿ ಸ್ಟಿಚ್ ಅವಶ್ಯಕತೆ ಇರಲ್ಲ. ಅಂದ್ರೆ ಸೊ ಇಲ್ಲಿ ಏನ್ ಕಾಣಿಸ್ತಾ ಇದೆ ನಿಮ್ಗೆ, ಇಲ್ಲಿ ಬೇಕಿದ್ರೆ ನೀವು ಸ್ಟಿಚ್ ಹಾಕೊಳ್ಬೋದು, ಓಕೆನಾ? ಇಲ್ಲಿ ನೀವು ಬೇಕಾದ್ರೆ ಸ್ಟಿಚ್ ಇದ್ರ ಮೇಲ್ಗಡೆ ಹಾಕೊಳ್ಬೋದು. ಸೊ ಬಟ್ ಅವಶ್ಯಕತೆ ಇರಲ್ಲ. ಸೊ ಇವಾಗ ಸ್ಟಿಚ್ ಹಾಕ್ತೀರಿ ಅಂತ ಅಂದ್ರೆ ಇದನ್ನ ಈ ರೀತಿ ಎಡ್ಜ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕಲ್ಲ ಅಂದ್ರೆ ಇದನ್ನ ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಸೊ ಐರನ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ಐರನ್ ಮಾಡಿದ್ಮೇಲೆ ಈ ರೀತಿ ಫಿನಿಶಿಂಗ್ ಬಂದಿದೆ. ಇದು ಟಾಪ್ ಸೈಡ್. ಇನ್ ಸೈಡ್ ಅಲ್ಲಿ ನೋಡಿ, ಇನ್ ಸೈಡ್ ಅಲ್ಲೂ ಅಷ್ಟೇ, ಇಲ್ಲಿ ಯಾವುದೇ ಸ್ಟಿಚ್ ಕಾಣಿಸ್ತಾ ಇಲ್ಲ. ಇನ್ನೋಟ್ ಪೈಪಿಂಗ್ ನೀಟಾಗಿ ಫಿನಿಶ್ ಆಗಿದೆ. ಮತ್ತೆ ನಾನು ಇವಾಗ ಏನು ಹೇಳ್ಕೊಟ್ಟೆ, ಇದು ಇನ್ನೋಟ್ ಪೈಪಿಂಗ್ಗೆ ತುಂಬಾ ಈಸಿಯಾಗಿ ಮಾಡುವಂತಹ ಪೈಪಿಂಗ್, ಆರಾಮಾಗಿ ಮಾಡ್ಬೋದು ನೀವು. ಸೊ ಮೊದಲೇ ನೆಕ್ಕೆಲ್ಲ ಕಟ್ ಮಾಡ್ಕೊಂಡು ಆಮೇಲೆ ನಾವು ಅಟ್ಯಾಚ್ ಮಾಡ್ಕೊಳ್ತೀವಿ ಅಂದ್ರೆ ಅದು ತುಂಬಾ ಕಷ್ಟ ಆಗುತ್ತೆ. ಮತ್ತೆ ನೆಕ್ ಬಿಡ್ತ ಏನಿದೆ ಇದೆಲ್ಲ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಸೊ ಇವಾಗ ನಾನು ಏನ್ ಹೇಳ್ದೆ, ಇದನ್ನ ಮಾಡಿದ್ರೆ ನಿಮ್ ನೆಕ್ ಏನಿದೆ ಅದು ಪರ್ಫೆಕ್ಟ್ ಆಗಿ ಬಂದ್ಬಿಡುತ್ತೆ, ಓಕೆನಾ? ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? Basic online class may be ನಾನು ಜುಲೈ ಮಂತ್ ಅಲ್ಲಿ ಶುರು ಮಾಡ್ತೀನಿ, ಫಿಫ್ತ್ ಬ್ಯಾಚ್. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್ಗೆ ವಾಟ್ಸಪ್ ಮಾಡಿ, ಮೆಸೇಜ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಬೇಸಿಕ್ ಆನ್ಲೈನ್ ಕೋರ್ಸ್ನ ಚಾರ್ಜ್ ಬಂದು 2000, ಓಕೆನಾ? ಸೊ ನೋಡಿ, ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.